ನಮಸ್ಕಾರ ನಿಮ್ಗೆಲ್ರಿಗೂ. rationcard ಇಂದ ಆರೋಗ್ಯದ ವಿಚಾರದ ಬಗ್ಗೆ ಎಷ್ಟು ಅಡ್ವಾಂಟೇಜ್ ಇದೆ ಅನ್ನೋದು ಇದ್ರ ಬಗ್ಗೆ ಆಲ್ರೆಡಿ ನಿಮಗೆ ಗೊತ್ತು. ನೀವೆಲ್ಲರೂ ಅದರ ಒಂದು ಅಡ್ವಾಂಟೇಜ್ನ ಇದುವರೆಗೂ ತಗೊಂಡಿರ್ತೀರಾ. ಸ್ಪೆಷಲಿ B P L card ಇದ್ದವರಿಗೆನೆ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಆಗಿರ್ಬೋದು, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ಬರ್ತಾ ಇರುವಂತ ಒಂದಷ್ಟು ಸೌಲಭ್ಯಗಳಾಗಿರ್ಬೋದು, ಎಲ್ಲವನ್ನೂ ಇದೆ. ಜೊತೆಗೆ ನಿಮ್ಗೆ ಫ್ರೀ ಟ್ರೀಟ್ಮೆಂಟ್ ಬಗ್ಗೆನೂ ನಿಮ್ಗೆ ಮಾಹಿತಿ ಇದೆ ಅಂತ ಅನ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಇವಾಗ ಸರ್ಕಾರದವರು ಮತ್ತೊಂದಷ್ಟು ಟ್ರೀಟ್ಮೆಂಟ್ಗಳಿಗೆ ನಿಮ್ಮ rationcard ನ ಉಪಯೋಗಿಸ್ಕೋಬಹುದು ಅಂತ ಹೇಳಿದ್ದಾರೆ. ಫ್ರೀ ಟ್ರೀಟ್ಮೆಂಟ್ ಜೊತೆಗೆ ದೊಡ್ಡ ದೊಡ್ಡ ಒಂದು ಸ್ಕ್ಯಾನಿಂಗು ಅದು ಇದು ಎಲ್ಲದನ್ನು ಆ್ಯಡ್ ಮಾಡ್ತಾ ಬರ್ತಾನೆ ಇದ್ದಾರೆ. ಇದ್ರ ಜೊತೆಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಮತ್ತೊಂದು ಟ್ರೀಟ್ಮೆಂಟ್ಗೆ ನಿಮ್ಗೆ B P L ration card ಇದ್ದವರಿಗೆ ಇವಾಗ ಸೌಲಭ್ಯನ ಪಡಿಬೋದು ಅಂತ ಹೇಳ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಅವರು ಅನೌನ್ಸ್ಮೆಂಟ್ನ ಮಾಡಿದ್ದಾರೆ. ಹಾಗಾದ್ರೆ ಯಾವುದು ಇದು ಹೊಸದಾಗಿ ಬಂದಿರುವಂತ ಟ್ರೀಟ್ಮೆಂಟು, ಅಥವಾ ನಾವು ಅದನ್ನ ಯಾವ ರೀತಿ ತಗೋಬಹುದು, ಪಡಿಬೋದು, ಎಲ್ಲಿ ಹೋಗಿ ಅಪ್ಲಿಕೇಶನ್ ಏನಾದರೂ ಹಾಕ್ಬೇಕಾ ಅಂತ ಕೇಳ್ತಾ ಇದ್ರೆ ಸಂಪೂರ್ಣವಾಗಿ ವಿಡಿಯೋ ನೋಡಿ ಎಲ್ಲಾನು ತಿಳಿಸ್ಕೊಡ್ತೀನಿ. ಚಾನಲ್ ಕೂಡ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಏನು ಅಂತ ಹೇಳಿದ್ರೆ, ನಾನು ನಿಮ್ಗೆ ಕಳೆದ ಒಂದು ವಾರದ ಹಿಂದೆ ಒಂದು ವಿಡಿಯೋನ ಮಾಡಿ ಹೇಳಿದೆ, ಇನ್ನು ಮುಂದೆ ನಿಮಗೆ ಏನು ಗೌರ್ಮೆಂಟ್ ಹಾಸ್ಪಿಟಲ್ಗಳ ಹಾಸ್ಪಿಟಲ್ಗಳಲ್ಲಿ ಎಂ ಆರ್ ಐ ಸ್ಕ್ಯಾನಿಂಗು ಮತ್ತೆ ಸಿ ಟಿ ಸ್ಕ್ಯಾನಿಂಗ್ಗಳನ್ನ rationcard ಇದ್ದವರು ಉಚಿತವಾಗಿ ಇನ್ನು ಮುಂದೆ ಪಡಿಬೋದು ಅಂತ ಹೇಳಿ. ಎಂ ಆರ್ ಐ ಸ್ಕ್ಯಾನ್ ಅಂದ್ರೆ ನಿಮಗೆ ಮಿನಿಮಮ್ ಹತ್ತು ಸಾವಿರ, ಸಿ ಟಿ ಸ್ಕ್ಯಾನ್ ಅಂದ್ರೆ ಮಿನಿಮಮ್ ಐದು ಸಾವಿರ ಅಂತ. ಪ್ರೈವೇಟ್ ಪ್ರೈವೇಟಲ್ಲಿ ಹೋದ್ರೆ ಇನ್ನೂ ಜಾಸ್ತಿ ಇರುತ್ತೆ, ನಾನೊಂದು ಬೇಸ್ ಐಡಿಯಾ ಹೇಳಿದ್ದು. ಸೊ ಇದನ್ನ ಏನ್ ಮಾಡಿದ್ರು, ಇವಾಗ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಉಚಿತವಾಗಿ ನಾವು ಮಾಡ್ಕೊಡ್ತೀವಿ ಎಮರ್ಜೆನ್ಸೀಸ್ ಅಲ್ಲಿ ಎಂ ಆರ್ ಐ ಸ್ಕ್ಯಾನಿಂಗು ಎಲ್ಲಾನು ಅಂತ ಹೇಳಿ ತಿಳಿಸ್ಕೊಟ್ರು. ಸೊ ಏನಾಯ್ತು, ಇದಾದ ನಂತರ ತುಂಬಾ ಜನಕ್ಕೆ ಹೆಲ್ಪ್ ಆಯ್ತು. ಇದರಿಂದ ಸರ್ಕಾರಕ್ಕೂ ಒಂದೊಳ್ಳೆ ರೆಸ್ಪಾನ್ಸ್ ಬಂತು, ನಮಗೆ ಹೆಲ್ಪ್ ಆಯ್ತು ಅಂತ ಹೇಳಿ. ಬಟ್ ಇವಾಗ ಸರ್ಕಾರ ಇದೊಂದಕ್ಕೇನೆ ಸ್ಟಿಕ್ ಆನ್ ಆದ್ರೆ ಹೇಗೆ ಅಂತ ಅಂದ್ಬಿಟ್ಟು ಇವಾಗ ಮತ್ತೊಂದು ಇಂಪಾರ್ಟೆಂಟ್ ವಿಚಾರಕ್ಕೆ ಸರ್ಕಾರ ಅಪ್ಗ್ರೇಡ್ ಮಾಡಿರುವಂತದ್ದು ಏನಿದು ಅಂತ ಹೇಳಿದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಫಾರ್ ಎಕ್ಸಾಂಪಲ್ ಇವಾಗ ನಾನು ಕಿಮ್ಸ್ ಹಾಸ್ಪಿಟಲ್ನ ತಗೊಂತಾ ಇದ್ದೀನಿ. ಇಲ್ಲಿ ಚಾಮರಾಜಪೇಟೆ ಬೆಂಗಳೂರಲ್ಲಿರುವಂತ ಕಿಮ್ಸ್ ಆಸ್ಪತ್ರೆ ಎಲ್ರಿಗೂ ಗೊತ್ತಿರುತ್ತೆ. ಇಲ್ಲಿ ಯಾವ ರೀತಿ ಫೆಸಿಲಿಟೀಸ್ ಇದೆ ಅಂತ ಹೇಳಿದ್ರೆ, ಎಜುಕೇಶನ್ ಪ್ಲಸ್ ಹಾಸ್ಪಿಟಲ್ ಇರುವಂತದ್ದು. ನಿಮ್ಗೆ ಕಾಲೇಜು ಇದೆ, ನರ್ಸಿಂಗ್ ಕಾಲೇಜ್ ಇದೆ, ಅಲ್ಲಿರೋಂಥ ಪಿ ಜಿಗಳಿಗೆ ನಿಮ್ಗೆ ಕಿಮ್ಸ್ ಆಸ್ಪತ್ರೆಗೆ ಬಂದು ಟ್ರೀಟ್ಮೆಂಟ್ ನ ಕೊಡ್ತಾರೆ. So education college plus hospital ಎರಡೂ ಸಹ ಇದೆ. ಈ ತರ ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ ಇದೆ. ಜೊತೆಗೆ ನಿಮ್ಗೆ ಸಾಕಷ್ಟು ಜಾಗಗಳಲ್ಲಿ ಕಾಲೇಜ್ ಪ್ಲಸ್ ಹಾಸ್ಪಿಟಲ್ಗಳು ಇದಾವೆ, ನೀವು ನೋಡಿರ್ತೀರಾ. ಇಲ್ಲಿ ಇವಾಗ ಈ ತರ ಸ್ಪೆಷಲಿ ಕಾಲೇಜ್ ಪ್ಲಸ್ ಹಾಸ್ಪಿಟಲ್ಸ್ಗಳು ಎಲ್ಲೆಲ್ಲಿದೆ, ಇಲ್ಲಿ ಇನ್ನು ಮುಂದೆ ಏನ್ ಮಾಡ್ಬೇಕು ಅಂತ ಹೇಳಿ ಸರ್ಕಾರದವರು ಒಂದು ಹೊಸದಾಗಿ ಒಂದು ಆಲ್ರೆಡಿ ನೋಟಿಫಿಕೇಶನ್ ಕೊಟ್ಟು ಅನೌನ್ಸ್ಮೆಂಟ್ ಮಾಡ್ಬಿಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ಕಿಡ್ನಿ ಸಮಸ್ಯೆಗಳು ಯಾರ ಹತ್ರ ಎಲ್ಲ ಇದೆ, ಇವಾಗ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್ ಬೇಕಾಗಿರುತ್ತೆ, ಕಿಡ್ನಿ ಡ್ಯಾಮೇಜ್ ಆಗಿರುತ್ತೆ, ಕಿಡ್ನಿ ಕಿಡ್ನಿ ಬೇರೆ ಕಿಡ್ನಿ ಹಾಕ್ಬೇಕಾಗತ್ತೆ, ಅದಕ್ಕೆ ಡೋನರ್ ಕೊಡ್ಬೇಕಾಗತ್ತೆ. ಸೊ ಈ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್ ನಾವ್ ಏನ್ ಮಾಡ್ಬೇಕು ಅಂತ ಇದೀವಿ, ನೀವು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದ್ರೆ ನಿಮ್ಗೆ ಮಿನಿಮಮ್ ಇಪ್ಪತ್ತು ಲಕ್ಷ ಬಿಲ್ ಆಗುತ್ತೆ. ನೀವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರು ನಿಮ್ಗೆ ಹತ್ತರಿಂದ ಹನ್ನೆರಡು ಲಕ್ಷ ತನಕನೂ ನಿಮ್ಗೆ ಖರ್ಚು ಬಿದ್ದೇ ಬೀಳುತ್ತೆ. ಬಟ್ ಇವಾಗ ಹೇಳಿರುವಂತದ್ದೇನು ಅಂತ ಹೇಳಿದ್ರೆ, ಯಾರು college plus hospital tie up ಆಗಿರ್ತಾರಲ್ವಾ, ಈ ತರ ಆಸ್ಪತ್ರೆಗಳಲ್ಲಿ ಉಚಿತವಾಗಿ B P L ration card ಇದ್ದವರಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆಜ್ಞೆನ ಕೊಟ್ಟಿರುವಂತ ಸರ್ಕಾರ.
ಸೊ ಇನ್ನು ಮುಂದೆ ನಿಮಗೆ ಬಿ ಪಿ ಎಲ್ ಕಾರ್ಡ್ ಯಾರ ಹತ್ರ ಎಲ್ಲ ಇದೆ, ನಿಮ್ಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್ಗೂ ಸಹ ಬಿ ಪಿ ಎಲ್ ಕಾರ್ಡ್ ಇಂದ ಉಚಿತವಾಗಿ ಟ್ರೀಟ್ಮೆಂಟ್ ಸಿಗ್ತಾ ಇರುವಂತದ್ದು. ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಖರ್ಚು ಮಾಡುವಂತ ಅವಶ್ಯಕತೆ ಇಲ್ಲ. ಇದು ಖಾಲಿ B P L ration card ಇದ್ದವರಿಗೆ ಮಾತ್ರ. ಜೊತೆಗೆ ನೀವು ಹೆಲ್ತ್ ಬೆನಿಫಿಟ್ಸ್ ತಗೊಂಡಿರ್ಬೇಕು. ಜೊತೆಗೆ ಇಲ್ಲಿ ಇನ್ನೊಂದು ಆಡ್ ಆಗಿರೋದೇನು ಅಂತ ಹೇಳಿದ್ರೆ, ಆಯುಷ್ಮಾನ್ ಕಾರ್ಡ್ ಯಾರ ಹತ್ರ ಇದೆ ಇಂಥವ್ರಿಗೂ ಆಗತ್ತೆ. ಆಯುಷ್ಮಾನ್ ಭಾರತ್ ಕಾರ್ಡು ಜೊತೆಗೆ ನಿಮ್ಗೆ B P L ration card ಎರಡೂ ಇದ್ರೆ ಮಾತ್ರ ನಿಮ್ಗೆ ಈ ಒಂದು ಅವಕಾಶ ಕೊಡ್ತಾ ಇರುವಂತದ್ದು ಸರ್ಕಾರ. ನಂತರ ಬರೀ ಬಿ ಪಿ ಎಲ್ ಕಾರ್ಡ್ ಇದೆ, ನಾನು ಇದ್ರ ಪ್ರಯೋಜನಕಾರಿ ತಗೋಬೋದಂದ್ರೆ ಆಗೋದಿಲ್ಲ. ನಿಮ್ಮ ಹತ್ರ ಆಯುಷ್ಮಾನ್ ಕಾರ್ಡ್ ಇರಬೇಕು. ಆಯುಷ್ಮಾನ್ ಕಾರ್ಡ್ ಇದ್ರೆ ಮಾತ್ರ ನಿಮ್ಗೆ ಆಗುತ್ತೆ. ಆಯುಷ್ಮಾನ್ ಕಾರ್ಡ್ ಯಾರು ಕೊಡ್ತಾ ಇರೋದು? ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರುವಂತ ಯೋಜನೆ. ಬಿ ಪಿ ಎಲ್ ನಮ್ಮವ್ರು ಕೊಟ್ಟಿರೋದು. ಸೊ ಅದು ರಾಜ್ಯನೇ, ಬಟ್ ಇವಾಗ ನಾವು ಏನೋ ಕೇಂದ್ರನೇ, ಬಟ್ ನಾವರದ್ದು ರಾಜ್ಯ ಅಂತ ಕನ್ಸಿಡರ್ ಮಾಡಿ, ಯಾಕಂದ್ರೆ ಇಲ್ಲಿ ಇವಾಗ ಯೋಜನೆಗಳು ಚೇಂಜಸ್ ಇರುತ್ತಲ್ಲ. ಸೊ ಇಲ್ಲಿ ಕಾರ್ಡು ಮತ್ತೆ ನಿಮ್ಗೆ ಆಯುಷ್ಮಾನ್ ಕಾರ್ಡು ಎರಡಿದ್ರೆ ಮಾತ್ರ ನಿಮ್ಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್ಗೆ ಉಚಿತವಾಗಿ ಸಿಗುತ್ತೆ ಅಂತ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆಲ್ರೆಡಿ ಇದ್ರ ಬಗ್ಗೆ ಎಲ್ಲ ಕಡೆನೂ ವರದಿ ಬರ್ತಾ ಇರುವಂತದ್ದು, ಎಲ್ಲ ಆಸ್ಪತ್ರೆಗಳಿಗೂ ಇದನ್ನ ಆಲ್ರೆಡಿ ನೋಟಿಫಿಕೇಶನ್ ಕಳಿಸಿದ್ದಾರೆ. ಇವಾಗ ನೀವು if in case ಆ ಥರ ಏನಾದರೂ ಎಮರ್ಜೆನ್ಸೀಸ್ ಇದೆ ಅಂತ ಹೇಳಿದ್ರೆ ಉಚಿತವಾಗಿ ನೀವು ಟ್ರೀಟ್ಮೆಂಟ್ನ ತಗೋಬಹುದು. ಮೊನ್ನೆ M R I C T scan ಬಗ್ಗೆ ಅನೌನ್ಸ್ ಮಾಡಿದ್ರು, ಇವಾಗ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್ ಬಗ್ಗೆನೂ ಕೂಡ ಅನೌನ್ಸ್ ಮಾಡಿದ್ದಾರೆ. ಸೊ ಇದು ದಿನದಿಂದ ದಿನಕ್ಕೆ ಯೋಜನೆಗಳಲ್ಲಿ ನಿಮಗೆ ಅಥವಾ ಟ್ರೀಟ್ಮೆಂಟ್ ಕೊಡೋದ್ರಲ್ಲಿ ನಿಮಗೆ ಎಕ್ಸ್ಟೆಂಟ್ ಮಾಡ್ತಾನೆ ಬರ್ತಾ ಇದ್ದಾರೆ. ಮೇಜರ್ ಮೇಜರ್ ಆಗಿರುವಂತ ಕಾಯಿಲೆಗಳಿಗೆನೆ ಉಚಿತವಾಗಿ ಟ್ರೀಟ್ಮೆಂಟ್ ನ ಕೊಡಬೇಕು ಅಂತ ಹೇಳ್ತಾ ಇರುವಂತದ್ದು. ಸೊ ಎಲ್ಲ ಹೃದಯ ಹೃದಯ ಕಾಯಿಲೆಗೆ ಸಂಬಂಧಪಟ್ಟಿರೋದು, ಲಿವರು ಎಲ್ಲದಕ್ಕೂ ಒಂದೊಂದು ಒಂದೊಂದೇ ಹಂತದಲ್ಲಿ ಕೊಡ್ತಾ ಬರ್ತಾರೆ. ಸೊ ಮೇಜರ್ ಆಗಿ ಇವಾಗ ನಿಮ್ಗೆ ಕಿಡ್ನಿಗೆ ಕೊಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಎಕ್ಸ್ಪೆಕ್ಟ್ ಮಾಡೋಣ ಇನ್ನೊಂದ್ ಸ್ವಲ್ಪ ಜಾಸ್ತಿ ಕೊಟ್ರೆ ಎಲ್ರಿಗೂ ಹೆಲ್ಪ್ ಆಗುತ್ತೆ. ಬಟ್ ಇದು ಫಾರ್ಚುನೇಟ್ಲಿ ಬಿ ಪಿ ಎಲ್ ಮತ್ತೆ ಆಯುಷ್ಮಾನ್ ಕಾರ್ಡ್ ಇದ್ದವ್ರಿಗೆ ಮಾತ್ರ, ಎ ಪಿ ಎಲ್ ಅವ್ರಿಗೆ ಅಥವಾ ಅಂತ್ಯೋದಯ ಕಾರ್ಡ್ಗೆ ಇದು ಅನ್ವಯಿಸೋದಿಲ್ಲ. ಸೊ ಇದು ಮತ್ತೊಂದು ಅಡಿಷನಲ್ ಅಂತ ಹೇಳ್ಬೋದು. ನಿಮ್ಮ ಅನಿಸಿಕೆ ಏನು ಇದರ ಬಗ್ಗೆ, ಕೊಟ್ಟಿರುವಂತದ್ರ ಬಗ್ಗೆ ಕಮೆಂಟ್ ಅಲ್ಲಿ ತಿಳಿಸಿ. ಜೊತೆಗೆ ನಿಮಗೆ ಆ ಥರ ಎಮರ್ಜೆನ್ಸೀಸ್ ಇದ್ರೆ ನೀವು ಹೋಗಿ ಹಾಸ್ಪಿಟಲ್ ಅಲ್ಲಿ ವಿಚಾರ ಕೂಡ ಮಾಡ್ಕೋಬಹುದು. ಆಲ್ರೆಡಿ ಇದ್ರ ಬಗ್ಗೆ ಬಂದಿದೆ ನ್ಯೂಸ್, ಅನೌನ್ಸ್ಮೆಂಟ್ ಕೂಡ ಆಗಿರುವಂತದ್ದು. ಹೆಲ್ತ್ ಮಿನಿಸ್ಟರ್ ಇಂದನೂ ಸಹ ಇದ್ರ ಬಗ್ಗೆ ಅನೌನ್ಸ್ಮೆಂಟ್ ಆಗಿದೆ. ನಿಮ್ಗೆ ಆ ಥರ ಇದೆ, ದಯವಿಟ್ಟು ಹೋಗಿ ಹಾಸ್ಪಿಟಲ್ ಅಲ್ಲೂ ಸಹ ಕೇಳ್ಬೋದು. ನಾನು ಹೇಳಿದ್ದು ಕಾಲೇಜ್ ಮತ್ತೆ ಹಾಸ್ಪಿಟಲ್ ಟೈ ಅಪ್ ಆಗಿರ್ಬೇಕು, ಗೌರ್ಮೆಂಟ್ ಹಾಸ್ಪಿಟಲ್ ಮಾತ್ರ, ಪ್ರೈವೇಟ್ ಹಾಸ್ಪಿಟಲ್ ಅಲ್ಲ, ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಮಾತ್ರ. ವಿಕ್ಟೋರಿಯಾ, ಕಿಮ್ಸು, ಅಂಬೇಡ್ಕರ್ ಈ ತರ ಸಿಕ್ಕಾಪಟ್ಟೆ ಇರ್ತವೆ, ನೀವು ಚೆಕ್ ಮಾಡ್ಕೊಳ್ಳಿ ಗೌರ್ಮೆಂಟ್ ಕಾಲೇಜಸ್ ಅಲ್ಲಿ ಹಾಸ್ಪಿಟಲ್ ಪ್ಲಸ್ ಕಾಲೇಜು ಅಲ್ಲಿ ಮಾತ್ರ ಈ ಸೇವೆನ ಕೊಡ್ತಾ ಇರೋದು. ನೀವು ಫೋರ್ಟಿಸು, ಅಪೋಲೋಗೆ ಹೋಗ್ತೀನಿ, ಮಣಿಪಾಲ್ ಹೋಗ್ತೀನಿ ಅಂದ್ರೆ ಆಗೋದಿಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ಬೇಕಾಗತ್ತೆ. ಸೊ ಇದಾಗಿತ್ತು ಇದು. ಸೊ ಕಮೆಂಟ್ ಅಲ್ಲಿ ತಿಳಿಸಿ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ. ದಿನದಿಂದ ದಿನಕ್ಕೆ ಇನ್ಕ್ರೀಸ್ ಮಾಡ್ತಾ ಇದ್ದಾರೆ, ಇನ್ಕ್ರೀಸ್ ಮಾಡ್ಲಿ, ಒಳ್ಳೇದಾಗುತ್ತೆ, ಎಲ್ರಿಗೂ ಹೆಲ್ಪ್ ಆಗುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಅಲ್ಲಿ ಓಪನ್ ಆಗಿರುತ್ತೆ, ಹೇಳ್ಬೋದು. ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಸಹ ಈ ಯೋಜನೆ ಬಗ್ಗೆ ಸ್ವಲ್ಪ ಗಮನ ಅವ್ರಿಗೂ ಸಹ ಬರ್ಲಿ ಅಂತ ಹೇಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.